ನಮಸ್ಕಾರ, ಪ್ರಜಾರಾಜ್ಯ ಕನ್ನಡ ನ್ಯೂಸ್ಗೆ ಸ್ವಾಗತ. ನಾನು ರಾಮಗೌಡ ಪಾಟೀಲ್. ಕರ್ನಾಟಕ ಪತ್ರಕರ್ತ ಕ್ಷೇಮಾಭಿವೃದ್ಧಿ ಸಂಘದ ಎರಡು ಎಕರೆ ಜಮೀನಿನಲ್ಲಿ ಈ ಒಂದು ಜಮೀನು ಕಬಳಿಸುವ ಹುನ್ನಾರ ನಡೆದಿದೆ ಎಂದು ಆರೋಪ ಕೇಳಿ ಬಂದಿದೆ. ಕರ್ನಾಟಕ ಪತ್ರಕರ್ತ ಕ್ಷೇಮಾಭಿವೃದ್ಧಿ ಸಂಘ ಬೆಂಗಳೂರು ಹೊರವಲಯದಲ್ಲಿ ಎರಡು ಎಕರೆ ಜಮೀನು ಸಂಘ ಅಭಿವೃದ್ಧಿಗೋಸ್ಕರ ಆ ಜಮೀನನ್ನು ನೋಡಿ ಇಟ್ಟುಕೊಂಡಿತ್ತು. ಅದರಲ್ಲಿಯ ಸಂಘಕ್ಕೆ ನಾಲ್ಕು ಗುಂಟೆ ಮಾತ್ರ ನೀಡಿ ಉಳಿದು ಜಮೀನನ್ನು ಕೆಲವರು ಕಬಳಿಸುವ ಹುನ್ನಾರ ನಡೆದಿದೆ ಎಂದು ಆರೋಪ ಕೇಳಿ ಬಂದಿದೆ. ಈ ಆರೋಪದ ಬಗ್ಗೆ ಕರ್ನಾಟಕದ ಪತ್ರಕರ್ತ ಕ್ಷೇಮಾಭಿವೃದ್ಧಿ ಸಂಘದ ರಾಜ್ಯಾಧ್ಯಕ್ಷ ಎಂ ಟಿಪ್ಪು ವರ್ಧನ್ ಪ್ರಜಾರಾಜ್ಯ ಕನ್ನಡ ವಾಹಿನಿಗೆ ಏನು ಹೇಳಿದ್ದಾರೆ ಒಮ್ಮೆ ಕೇಳಿ. ರಾಮಗೌಡ ಪಾಟೀಲ್, Prajarajya Kannada news, Bengaluru.
ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಟಿಪ್ಪು ವರ್ಧನ್ ಮಾತಾಡ್ತಾ ಇದ್ದೀನಿ, ರಾಜ್ಯಾಧ್ಯಕ್ಷರು, ಕರ್ನಾಟಕ ಪತ್ರಕರ್ತರ ಕ್ಷೇಮಾಭಿವೃದ್ಧಿ ಸಂಘ, ಬೆಂಗಳೂರು. ಮಾನ್ಯ ರಾಜ್ಯದ ಎಲ್ಲ ಗೌರವಾನ್ವಿತ ಸದಸ್ಯ ಮಿತ್ರರೇ, ನಾನು ನಿಮಗೆ ಒಂದು ವಿಷಯ ಹೇಳೋದಕ್ಕೆ ಇವತ್ತು ನೇರವಾಗಿ ಈ ವಿಡಿಯೋದಲ್ಲಿ ಬಂದಿದ್ದೀನಿ. ಭಾಳ ನನಗೆ ಬೇಸರ ಆಗ್ತಿದೆ, ಯಾಕಂದರೆ ದೊಡ್ಡಬಳ್ಳಾಪುರ ಅಥವಾ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಕರ್ನಾಟಕ ಪತ್ರಕರ್ತರ ಕ್ಷೇಮಾಭಿವೃದ್ಧಿ ಸಂಘದ ಸದಸ್ಯರು ಬಹಳ ಒಗ್ಗಟ್ಟಿನಿಂದ ಬಹಳ ಅನ್ಯೋನ್ಯತವಾಗಿ ಕಾರ್ಯಕ್ರಮಗಳನ್ನು ಮಾಡ್ತಾ ಕೆಲಸ ನಿರ್ವಹಿಸ್ತಿರುವ ಈ ಸಂದರ್ಭದಲ್ಲಿ ಕಳೆದ ಬಾರಿ ಸುಮಾರು ಒಂದು ಮೂರು ತಿಂಗಳ ಅಥವಾ ಒಂದು ನಾಲ್ಕು ತಿಂಗಳ ಹಿಂದೆ ನಾವು ನಮ್ಮ ರಾಜ್ಯ ಸಮಿತಿಯ ಚುನಾವಣೆ ಆಗಬೇಕಾಗಿತ್ತು. ಕಾರಣಾಂತರದಿಂದ ಎಲ್ಲ ಸದಸ್ಯರು, ರಾಜ್ಯದ ನಮ್ಮ ಸಂಘದ ಎಲ್ಲ ಸದಸ್ಯರು ಚುನಾವಣೆಯಿಂದ ಸುಮ್ಮನೆ ಆದಾಯ ಇಲ್ಲದ ಸಂಘಕ್ಕೆ ನಷ್ಟ ಆಗಬಾರ್ದು ಮತ್ತು ಗೌರವಾನ್ವಿತವಾಗಿ ಮಾನ್ಯ ಟಿಪ್ಪು ವರ್ಧನ್ರವರೇ ಈ ಬಾರಿ ಮುಂದುವರಿಬೇಕು ಅಂತೇಳಿ ತಾವೆಲ್ಲ ತೀರ್ಮಾನ ತಗೊಂಡು ನನ್ನನ್ನು ಮುಂದುವರಿಸಿದ್ರಿ. ಆ ಒಂದು ಅಭಿಮಾನಕ್ಕೆ ನಾನು ಚಿರಋಣಿ. ಆದರೆ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಏನು ಸುವ್ಯವಸ್ಥಿತವಾಗಿ ನಮ್ಮ ಸಂಘದ ಸದಸ್ಯರು ಒಟ್ಟಾರೆ ಕೆಲಸ ಮಾಡ್ತಾಯಿದ್ರು, ಚುನಾವಣೆ ಇಲ್ಲದೇ ನಾನು ಮುಂದುವರೆದಾಗ ನಾನು ಒಂದು ತಪ್ಪು ಮಾಡಿದೆನೋ ಅಥವಾ ಸರಿ ಮಾಡಿದೆನೋ ನನಗೆ ಗೊತ್ತಿಲ್ಲ. ನಾಲ್ಕೈದು ವರ್ಷಗಳ ಹಿಂದೆ ನಮ್ಮ ಸಂಘದಲ್ಲಿ ರಾಜ್ಯ ಉಪಾಧ್ಯಕ್ಷರಾಗಿ doctor D K Mahendra Kumar ಅನ್ನುವಂಥ ಒಬ್ಬ ಪತ್ರಕರ್ತ ಉಪಾಧ್ಯಕ್ಷನಾಗಿ ನಿರ್ವಹಿಸಿ ಹಲವಾರು ಕಾರಣಗಳಿಂದ, ವೈಯಕ್ತಿಕವಾದಂಥ ಕಾರಣಗಳಿಂದ ಮತ್ತು ತಂದೆ ಆದಂಥ ಏನೋ ವ್ಯವಹಾರಗಳ ಕಾರಣಗಳಿಂದ ಸಂಘದಿಂದ ದೂರ ಹಿಡಿದಂಥ ವ್ಯಕ್ತಿ ಸಂಘದಿಂದ ದೂರ ಉಳಿದಿದ್ದರು.
ಅವ್ರನ್ನ ಈ ಚುನಾವಣೆ ಸಂದರ್ಭದಲ್ಲಿ ಒಂದು ಚುನಾವಣೆಗೆ ಬಿಫೋರ್ ಆಗಿ ಅಥವಾ ಅವಿರೋಧ ಆಯ್ಕೆ ಬಿಫೋರ್ ಆಗಿ ಅವರು ಒಂದು ಸಾರಿ ಭೇಟಿ ಕೊಟ್ಟು ಸಂಘಕ್ಕೆ ಬಂದು ತಮ್ಮ ತೊಂದರೆಗಳನ್ನು, ವ್ಯವಹಾರಗಳನ್ನು ಹೀಗೆಲ್ಲ ಇತ್ತು ಸರ್, ಹಾಗಾಗಿ ಸಂಘದಲ್ಲಿ ನಾನು ಉಪಾಧ್ಯಕ್ಷನಾಗಿ ಕೆಲಸ ನಿರ್ವಹಿಸಲಾಗಲಿಲ್ಲ, ಬರಲಾಗಲಿಲ್ಲ, ತಾವು ಅನೇಕರನ್ನು ಸೇರಿಸ್ಕೊಂಡು ಸಂಘನ ಮುಂದುವರಿಸ್ಕೊಂಡು ಎಳ್ಕೊಂಡು ಬಂದ್ರಿ, ಭಾಳ ಖುಷಿ ಆಯಿತು. ನಾನು ನನ್ನ ಒಂದು ಏನು ಸದಸ್ಯತ್ವ ಇದೆ ಅದನ್ನು ಮುಂದುವರಿಸ್ಕೊಂಡು ಮತ್ತೆ ಸಂಘದಲ್ಲಿ ಮುಂದುವರಿತೀನಿ ಅಂತೇಳಿ ಬಂದರು. ಭಾಳ ಗೌರವವಾಗಿ ನಡ್ಕೊಂಡ್ರು, ಖುಷಿ ಆಯಿತು ಅವರಿಗೆ. ನಮ್ಮಲ್ಲಿ ರಾಜ್ಯ ಉಪಾಧ್ಯಕ್ಷರಾಗಿ ಸೇವೆ ಸಲ್ಲಿಸಿದರು ಅನ್ನೋ ಒಂದು ಕಾರಣಕ್ಕೆ ಸದಸ್ಯತ್ವವನ್ನು ಮರು ನೋಂದಣಿ ಮಾಡಿ ಎಲ್ಲ ಸದಸ್ಯರುಗಳಿಗೆ ಹೇಳಿ ಅವರನ್ನು ಉತ್ತರ ಕರ್ನಾಟಕ ವಲಯ ಕಚೇರಿಗೆ ಕರ್ಕೊಂಡು ಹೋಗಿ ಅವರಿಗೆ ಹಲವಾರು ವಿಷಯಗಳನ್ನು ತಿಳಿಸಿ, ಸಂಘ ಸಾಕಷ್ಟು ಬೆಳೆದಿದೆ ಸರ್, ತಮ್ಮಂಥ ಹಿರಿಯರು ನಮ್ಮ ಜೊತೆಲಿ ಇರಬೇಕು ಅಂತ ಹೇಳಿ ಅವರನ್ನು ಏಕಾಏಕಿಯಾಗಿ ಸದಸ್ಯರ ಮನವೊಲಿಸಿ ಡಾಕ್ಟರ್ ಮಹೇಂದ್ರ ಕುಮಾರ್ ಅವರನ್ನು ರಾಜ್ಯದ ಈ ಸಂಘದ ಅತ್ಯಮೂಲ್ಯ ಸ್ಥಾನ ಆಗಿರ್ತಕ್ಕಂಥ ಗೌರವಾಧ್ಯಕ್ಷ ಸ್ಥಾನಕ್ಕೆ ಅವರನ್ನು ಆಯ್ಕೆ ಮಾಡಿಕೊಂಡ್ವಿ. ಆಯ್ಕೆ ಮಾಡಿಕೊಂಡು ಏನು ಭಾಳ ದಿನ ಆಗಿದೆ ಅಮ್ಮಮ್ಮ ಅಂದರೆ ಒಂದು ಮೂರು ಅಥವಾ ನಾಲ್ಕು ತಿಂಗಳಾಗಿದೆ ಅಷ್ಟೇ. ಆದರೆ ಈ ವ್ಯಕ್ತಿ ನಮಗೇ ಗೊತ್ತಿಲ್ಲದ ಹಾಗೇನೆ ನಮ್ಮ ಜೊತೆಯಲ್ಲೇ ಇದ್ದುಕೊಂಡು ರಾಜ್ಯ ಗೌರವದ ಅಧ್ಯಕ್ಷನಾಗಿ ಮುಂದುವರೆದಿದ್ದೀನಿ ಅನ್ನೋದನ್ನು ಕೂಡ ಪರಿಗಣಿಸದೇನೆ, ನಮ್ಮ ಗಮನಕ್ಕೂ ಬಾರ್ದೇನೆ ಕಾರ್ಯನಿರತ ಪತ್ರಕರ್ತರ ಕ್ಷೇಮಾಭಿವೃದ್ಧಿ ಸಂಘ ಅಂತೇಳಿ ಅದನ್ನು ಕನ್ವರ್ಟ್ ಮಾಡಿಕೊಂಡು ಅದನ್ನು ರಿಜಿಸ್ಟರ್ ಮಾಡ್ಕೊಂಡಿದ್ದಾರೋ ಇಲ್ವೋ ಅದ್ರ ಬಗ್ಗೆ ನಂಗೆ ಗೊತ್ತಿಲ್ಲ. ಒಟ್ಟಿನಲ್ಲಿ ಒಂದು ಪಾಂಪ್ಲೆಂಟ್, ಒಂದು ಕರಪತ್ರ ನಮಗೆ ಸಿಕ್ತು, ಈ ಹೆಸರಿನಲ್ಲಿ ಕರಪತ್ರ ಸಿಕ್ತು. ಅದಕ್ಕೆ ಇವರೇ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥದ್ದು ನೋಟ್ ಆಗಿತ್ತು. ನಮ್ಮ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ವೆಂಕಟೇಶ್ ಅನ್ನುವರು ರಾಜ್ಯ ಖಜಾಂಚಿ ಅಂತೇಳಿ ಅದರಲ್ಲಿತ್ತು. ಅದು ಕಾರ್ಯಕ್ರಮ ಮುಗಿದು ಹೋಗಿಬಿಟ್ಟಿತ್ತು. ಅದು ನನ್ನ ಗಮನಕ್ಕೆ ಸಿಕ್ತು, ನನಗೆ ಭಾಳ ಬೇಸರ ಆಯಿತು. ಇದನ್ನು ಹೇಳ್ಬೋದಾಗಿತ್ತು, ನಾನು ಹೀಗೆ ಮಾಡ್ತಿದ್ದೀನಿ ಸರ್, ನಾನು ಒಂದು ಸಂಘದಿಂದ ಮುಂದುವರಿತಾ ಇದ್ದೀನಿ, ನಾನು ರಾಜ್ಯ ಗೌರವ ಅಧ್ಯಕ್ಷರಾಗಿ ನಿಮ್ಮ ಸಂಘದಲ್ಲಿ ಮುಂದುವರಿಯೋಕೆ ಆಗೋದಿಲ್ಲ ಅಂತ ಹೇಳ್ಬಿಟ್ಟಿದ್ರು ಸಾಕಾಗಿತ್ತು. ಪ್ರೀತಿ, ವಿಶ್ವಾಸ, ಮಮತೆ, ಕರುಣೆ, ನಮ್ಮ ಬಾಂಧವ್ಯ ಹೀಗೆ ಉಳಿತಾ ಇತ್ತು. ಬಟ್ ಇಲ್ಲಿ ಬಂದ ಮೇಲೆ, ಅಧಿಕಾರ ಸ್ವೀಕರಿಸಿದ ಮೇಲೆ, ನಾವು ಆಫೀಸಿನ ಬೋರ್ಡ್ ಹಾಕಿದಾದ ಮೇಲೆ, ಇಷ್ಟೆಲ್ಲ ಆದಮೇಲೆ ಮುಚ್ಚಿಡುವಂಥದ್ದು ಏನು ಇರಲಿಲ್ಲ. ಮುಚ್ಚಿಡೋದಕ್ಕೆ ಕಾರಣ ಬಲಯುತವಾಗಿತ್ತೇನೋ ಗೊತ್ತಿಲ್ಲ. ಕಳೆದ ಬಾರಿ ನಾನು ಒಂದು ಸಾರಿ ಫೋನ್ ಮಾಡಿದೆ ಒಂದು ಹದಿನೈದು ದಿವಸದಿಂದ ಗೌರವ ಅಧ್ಯಕ್ಷರನ್ನ ಸನ್ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರ ಹತ್ರ ಕರ್ಕೊಂಡು ಹೋಗಿ ಗೌರವಾಧ್ಯಕ್ಷರ ನೇತೃತ್ವದಲ್ಲಿ ಒಂದು ಸಭೆ ಮಾಡಿ ಹಲವಾರು ಬೇಡಿಕೆಗಳನ್ನು ಇಡಬೇಕು ಅಂತೇಳಿ ಒಂದು ಲೆಟರ್ ಮಾಡಿದ್ದೆ. ಆ ಲೆಟ್ರಿಗೆ ಇವ್ರದ್ದೊಂದು ಸಹಿ ಬೇಕಾಗಿತ್ತು. ಹತ್ತು ಸಾರಿ ಫೋನ್ ಮಾಡಿದೆ, ಫೋನ್ ತೆಗೆದಿಲ್ಲ.
ಸುಮಾರು ತಿಂಗಳಾನುಗಂಟ್ಲೆ ಆಯಿತು. ಯಾವಾಗ ಫೋನ್ ಮಾಡಿದ್ರು ಫೋನ್ ಅಟೆಂಡೇ ಆಗಲಿಲ್ಲ. ಕಾರಣ ನನಗೆ ಡೌಟ್ ಬಂತು, ಅನುಮಾನ ಶುರುವಾಯಿತು. ಆಗ ಈ ಅನುಮಾನಕ್ಕೆ ನಮ್ಮ ಅಲ್ಲಿ ಸ್ಥಳೀಯವಾಗಿರ್ತಕ್ಕಂಥ ಕೆಲವು ಪದಾಧಿಕಾರಿಗಳನ್ನ ಕೇಳಿದೆ, ಏನ್ರಿ ಡಾಕ್ಟರ್ ಮಹೇಂದ್ರ ಕುಮಾರ್ ಅವರು ನಿಮ್ಮ ಭಾಗದಲ್ಲೇ ಇದ್ದಾರೆ, ಅವ್ರು ಫೋನ್ ತೆಗಿತಾ ಇಲ್ಲ, ಸ್ವಲ್ಪ ಅವ್ರ ಮನೆಗೆ ಹೋಗ್ರಪ್ಪ, ಹೋಗಿ ಏನಂತ ವಿಷಯ ತಿಳ್ಕೊಂಡು ಬನ್ನಿ ಅಂತ ಕೇಳಿದೆ. ಆಗಲೂ ಕೆಲವರು ಹೋದರು, ಇಲ್ಲ ಸರ್ ಅವರು ಫೋನು ತೆಗಿತಾ ಇಲ್ಲ, ನಾವು ಹೋದಾಗ ಅವ್ರು ಸಿಕ್ಕಿಲ್ಲ ಅಂತ ಕೂಡ ಹೇಳಿದರು. ಏನೋ ತೊಂದರೆ ಆಗಿರಬೇಕು, ಏನೋ ಪ್ರಾಬ್ಲಮ್ ಆಗಿದೆ ಅಂತ ನಾವು ಈ ಥರ ಅಂದ್ಕೊಂಡಿದ್ವಿ. ಬಟ್ ಪ್ರಾಬ್ಲಮ್ ಆಗಿರೋದು ಅವರು ಈ ಒಂದು ಸಂಘನ ದುರುಪಯೋಗ ಪಡಿಸ್ಕೊಂಡಿರೋದು. ಅಂದರೆ ಅದು ಅದೊಂದು ಏನು ಕಾರ್ಯನಿರತ ಪತ್ರಕರ್ತರ ಕ್ಷೇಮ ಸಂಘ ಅನ್ನೋ ಹೆಸರಿನಲ್ಲಿ ಒಂದು ಕಾರ್ಯಕ್ರಮನ ತುಮಕೂರಿನಲ್ಲಿ ಆಯೋಜನೆ ಮಾಡಿಕೊಂಡಿರೋದು ನಮ್ಮ ಗಮನಕ್ಕೆ ಬಂತು. ಅದು ನನಗೆ ಬೇಸರ ಆಯಿತು. ಹೇಳಿದರೆ ನಾವು ಕೂಡ ಜೊತೆ ಆಗ್ತಾ ಇದ್ವಿ, ಅದೇನು ತಪ್ಪೇನಿಲ್ಲ. See, it is a right of human being, it is a right of our ನಮ್ಮ ನಮ್ಮ ಹಕ್ಕದು. ನಾವು ಏನನ್ನಾದರೂ ಒಂದು ಒಳ್ಳೆ ಕೆಲಸ ಮಾಡಬೇಕಂದ್ರೆ ಅದು ನಮ್ಮ ಹಕ್ಕು. ಇದು ಒಳ್ಳೆ ಕೆಲಸ ಅನ್ನೋದಕ್ಕಿಂತ ನಮ್ಮ ಜೊತೆ ಹಂಚ್ಕೊಂಡಿದ್ರೆ ಆಗಲಿ ಸರ್, ನೀವು ಹೀಗೆ ಮುಂದುವರಿರಿ, ತಪ್ಪೇನಿಲ್ಲ ಅಂತ ನಾವೇ ಸಲಹೆ ಕೊಡ್ತಾ ಇದ್ವಿ. ಬಟ್ ಹೇಳ್ದೇನೆ ನಮಗೆ ಕಾರ್ಯಕ್ರಮ ಮುಗಿದಾದ್ಮೇಲೆ ನನ್ನ ಗಮನಕ್ಕೆ ಬಂತು. ಆ ಕರಪತ್ರ ನನಗೆ ಕಾರ್ಯಕ್ರಮ ಮುಗಿದಾದ್ಮೇಲೆ ಸಿಕ್ತು. ಕೇಳಿದೆ ನಾನು ಆಗ, ಸರ್ ನೀವು ಅದು ಹೇಗೆ ಅವರು ದೂರವಾಣಿ ಸಿಕ್ತಿ ಅಂದರೆ, ನನಗೆ ಹತ್ತು ಹದಿನೈದು ಬಾರಿ ಫೋನ್ ಮಾಡಿದ್ರೆ ಸಿಕ್ಕಿಲ್ಲದೆ ಇರುವಾಗ ಬೇರೆ ನಂಬರ್ನಿಂದ ನಾನು ಹೋದ ವಾರ ಫೋನ್ ಮಾಡಿದಾಗ ತೆಗೆದ್ರು ಫೋನು. ತೆಗೆದು, ಏನು ಮಹೇಂದ್ರ ಕುಮಾರ್ ಸರ್ ನಮ್ಮಲ್ಲಿ ಜವಾಬ್ದಾರಿ ಸ್ಥಾನದಲ್ಲಿದ್ದೀರಿ, ಮಾನ್ಯ ಮುಖ್ಯಮಂತ್ರಿಗಳ ಹತ್ರ ಹೋಗಬೇಕು, ಕೆಲವು ಅಳಲನ್ನು ತೋಡ್ಕೋಬೇಕು, ವಿಷಯನ ಅವರಲ್ಲಿ ಹಂಚ್ಕೊಂಡು ನಾವೇನೋ ಮಾಡ್ಬೇಕಂತಿದ್ವಿ ಅಂದ್. ಏ ಹೋಗೋಣ ಸರ್, ಮುಖ್ಯಮಂತ್ರಿಗಳ ಹತ್ರ ಬರ್ತೀನಿ ನಾನು, ಹೋಗೋಣ ಅಂದರು. ಮತ್ತೆ ನೀವು ಕೈಗೆ ಸಿಕ್ತಿಲ್ಲ, ಫೋನ್ಗೂ ಸಿಕ್ತಿಲ್ಲ. ಇಲ್ಲ ಸರ್ ಮನೇಲೆಲ್ಲ ತೊಂದರೆ ಆಯಿತು ಹಾಗೆ ಹೀಗೆ ಅಂದರು. ಸರ್ ಮನೇಲಿ ತೊಂದರೆ ಆಯಿತು ಅನ್ನೋದನ್ನು ನಮಗೆ ಹೇಳಿದ್ರು ಆಗಿರೋದು, ಬಟ್ ನೀವೊಂದು ಕಾರ್ಯಕ್ರಮ ಮಾಡಿದ ಕರಪತ್ರ ಸಿಕ್ಕಿದೆ ನನಗೆ ಅಂತ ಹೇಳಿದೆ. ಹೇಳಿದೆ, ಇಲ್ಲ ಸರ್ ನಾನು ಮೊದಲೇ ಆ ಒಂದು ಸಂಘ ಮಾಡಿದ್ದೆ, ಅದರಿಂದ ಒಂದು ಕಾರ್ಯಕ್ರಮ ಮಾಡಿದೆ. ಅಲ್ಲ ಸರ್ ನಮ್ಮದರಲ್ಲೂ ದೊಡ್ಡ ಸ್ಥಾನದಲ್ಲಿ ಮುಂದುವರೆದಿದ್ರೆ ನಮ್ಮನ್ನು ಕರೆದಿದ್ರೆ ನಾವು ಬಂದು ನೆರವಾಗ್ತಿದ್ವಿ ಅಂತ ಹೇಳಿದೆ. ಇಲ್ಲ ಸರ್ ಅದನ್ನು ತಮ್ಮ ಹತ್ರ ಬಂದು ಇನ್ನೊಂದು ಸರ್ ಮಾತಾಡ್ತೀನಿ ಅಂತ ಹೇಳಿದರು. ಅಷ್ಟೊತ್ತಿಗಾಗಲೇ ಅವ್ರ ಜೊತೆಗೂಡಿರ್ತಕ್ಕಂಥ ನಮ್ಮ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಕೆಲವು ಪದಾಧಿಕಾರಿಗಳು, ಪಾಪ ಅವ್ರದ್ದೇನು ತಪ್ಪಿಲ್ಲ ಇಲ್ಲಿ, ಅಷ್ಟೊತ್ತಿಗಾಗಲೇ ನನಗೆ ಒಂದು ಹದಿನೈದು ದಿವಸನಲ್ಲ ಒಂದು ವಾರ ಹಿಂದೆ ನಮ್ಮ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಗೌರವ ಅಧ್ಯಕ್ಷ ಇದು ಅಧ್ಯಕ್ಷ ಜಿಲ್ಲಾಧ್ಯಕ್ಷರಾಗಿರೋರು ಫೋನ್ ಮಾಡಿ, ಸರ್ ನಮಗೆ ಕೆಲವೊಂದು ನಡವಳಿಕೆಗಳು ಇಷ್ಟವಾಗಲ್ಲ, ನಾವು ಸಾಮೂಹಿಕ ರಾಜೀನಾಮೆ ಕೊಡ್ತೀವಿ ಅಂತೇಳಿ ಒಂದು ಲೆಟ್ರ್ ಬರೆದು ಕಳಿಸಿದ್ರು. ನನಗೆ ಆಯಿತು, ಅರ್ಥ ಆಯ್ತು, ಇದು ಒಂದು ಎಲ್ಲೋ ಒಂದು ಕಡೆ ಮಿಸ್ಗೈಡ್ ಆಗಿದೆ, ಪಾಪ ಇವ್ರದ್ದೇನು ತಪ್ಪಿಲ್ಲ ಅಂತ ಕೇಳಿ, ಏನಪ್ಪ ರಾಜೀನಾಮೆ ಕೊಡೋಕೆ ಉದ್ದೇಶ ಅಂದ್ರೆ, ಇಲ್ಲ ಸರ್ ನಾವು ನಮ್ಮ ಮಗನೂ ಒಂದೆರಡು ಎಕರೆ ಜಮೀನನ್ನು ಹುಡುಕಿದ್ದಾನೆ, ಅದರಲ್ಲಿ ನಾವು ಒಂದಿಷ್ಟು ಕ್ಷೇಮಾಭಿವೃದ್ಧಿ ಸಂಘಕ್ಕೆ ಒಂದು ನಾಲ್ಕು ಗುಂಟೆ ತೆಗೆದಿಟ್ಟು ಇದು ಮಾಡ್ಬೇಕಂತ ಮಾಡಿದ್ವಿ ಅಂತ. ಮಾಡ್ರಪ್ಪ, ಒಳ್ಳೆ ಕೆಲಸ ಒಳ್ಳೆ ಕೆಲಸ, ತಲೆ ತಲಾಂತರ ನಿಮ್ಮ ಹೆಸರು ಉಳಿದು ಹೋಗ್ತದೆ, ಮಾಡಿ ಅಂತ ಹೇಳಿದ್ದೆ. ಹೌದಾ ಸರ್ ಈಗ ಹೇಳ್ತೀರಾ, ಹಂಗಿದ್ರೆ ನಾನು ಇನ್ನೂ ಕೆಲವ್ರ ಹತ್ರ ಚರ್ಚೆ ಮಾಡಿಬಿಟ್ಟು ನಾನು ತಮಗೆ ತಿಳಿಸ್ತೀನಿ ಸರ್ ಅಂದ್ರೆ. ಪಾಪ ಅವರಿಗೆ ನಮ್ಮ ಬೆಂಗಳೂರು ಗ್ರಾಮಾಂತರ ಜಿಲ್ಲಾಧ್ಯಕ್ಷರಿಗೆ ಈ ಬಗ್ಗೆ ಒಳ್ಳೆಯ ಅಭಿಮಾನ ಇತ್ತು. ಏನೋ ಯಾರ್ದೋ ಜೊತೆಲಿ ಆಗಿಬಿಟ್ಟಿದ್ದಾರೆ ಅನ್ನೋ ಕಾರಣಕ್ಕೆ ಅವರು ಅವ್ರನ್ನ ಕೇಳಿ ಹೇಳ್ತೀನಿ ಅಂತೇಳಿ ಇಟ್ಬಿಟ್ರು ಫೋನು. ನನಗೆ ಒಂಥರ ಅನುಮಾನ ಆಯ್ತು, ಎಲ್ಲೋ ಒಳಗೊಳಗೆ ಏನೇನೋ ಮಾಡ್ತಿದ್ದಾರೆ ಅಂತ. ನನಗೇನು ಅಂಥದ್ದೇನು ಬೇಜಾರೇನಿಲ್ಲ, ಆದರೆ ಇಲ್ಲಿದ್ದುಕೊಂಡೇ ಮುಕ್ತವಾಗಿ ಹಂಚ್ಕೊಂಡು ಎಲ್ಲ ಸದಸ್ಯರಿಗೆ ಅನುಕೂಲ ಆಗೋಂಥ ರೀತಿಯಲ್ಲಿ ಅದೇ ಜಮೀನನ್ನು ಕೊಟ್ಟಿದ್ದರೆ ಚೆನ್ನಾಗಿತ್ತು. ಅಥವಾ ಸಂಘಕ್ಕೆ ಏನಾದರೂ ಒಂದಿಷ್ಟು ಮೀಸಲಾಗಿಟ್ಟಂಥ ಜಾಗ ಆಗಿದ್ದರೆ ಒಂದಿಷ್ಟು ಜನ ಸಭಾಂಗಣ ಮಾಡಿಕೊಂಡು ಚರ್ಚೆ ಮಾಡೋಕ್ಕೆ ಅನುಕೂಲ ಆಗ್ತಿತ್ತು ಅನ್ನೋದೊಂದು ನನ್ನ ಬೇಡಿಕೆ. ಅದನ್ನು ನಾನು ಹೇಳಿದ್ದೆ ಅವರಿಗೆ. ಆದರೆ ಮಾನ್ಯ ಮಹೇಂದ್ರ ಕುಮಾರ್ ಅವರು ಇದೇ ಜಮೀನನ್ನು ಯಾಕೆ ಸುಮ್ಮನೆ ಹಂಚೋದು, ಇದು ಹತ್ತು ಹದಿನೈದು ಲಕ್ಷ ರೂಪಾಯಿ ಬೆಲೆ ಬಾಳುವಂಥ ಒಂದು ಎರಡು ಗುಂಟೆ ಆದರೂ ಸಂಘಕ್ಕೆ ಯಾಕೆ ಇಡೋದು, ನಾವು ಒಂದು ಕಾರ್ಯನಿರತ ಕ್ಷೇಮಾಭಿವೃದ್ಧಿ ಸಂಘ ಅಂತ ಮಾಡಿಕೊಂಡ್ರೆ ಅದಕ್ಕೆ ಅದರ ಅಡಿಯಲ್ಲಿ ತಗೊಂಡು ಮಾಡಿದರೆ ನಮಗೆ ಇರುತ್ತಲ್ಲ ಅಂತ ಏನೋ ಎಲ್ಲೋ ಚರ್ಚೆ ಆಗಿದೆ ಅನಿಸುತ್ತೆ. ಹಾಗಾಗಿ ಅದು ಆಗಲಿಲ್ಲ. ನಾನು ಹೇಳಿದೆ, ಹಂಚಿರಪ್ಪ ಅಂಥದ್ದು ಒಂದು ಏನೋ ಜಾಗ ಸಿಕ್ಕರೆ ವರದಿಗಾರರಿಗೆ, ತೊಂದರೆಯಲ್ಲಿರ್ತಕ್ಕಂಥವ್ರಿಗೆ ಜಾಗ ಹಂಚಿ ಅನುಕೂಲ ಮಾಡಿಕೊಡಿ, ಅಥವಾ ನಿಮಗೆ ಅನುಕೂಲತೆ ಆದರೆ ಸಂಘಕ್ಕೆ ಒಂದಿಷ್ಟು ಜಾಗ ಕೊಟ್ಟರೆ ಒಂದು ಕಟ್ಟಡ ಕಟ್ಕೊಂಡು ಸಭಾಂಗಣ ಮಾಡಿಕೊಂಡು ಎಲ್ಲರೂ ಚರ್ಚೆ ಮಾಡಿಕೊಂಡು ಕೂತ್ಕೊಳ್ಳೋಕ್ಕೆ, ಸಭೆಯಲ್ಲಿ ಎಲ್ಲರೂ ಭಾಗವಹಿಸೋದಕ್ಕೆ ಒಂದು ಸ್ಥಳ ಆದರೂ ಆಗುತ್ತೆ ಅಂತ ಹೇಳಿದ್ದೆ. ಅಷ್ಟರೊಳಗೆ ಇದು ಈ ಥರ ಅವರವರೇ ಮಾತಾಡಿಕೊಂಡು, ಇಲ್ಲ ಸರ್ ನಮಗೆ ನೀವು ಹೇಳಿದ ಉತ್ತರ ಸರಿ ಇಲ್ಲ, ಹಾಗೆ ಹೀಗೆ ಅಂತ ಬಂತು. ಮಹೇಂದ್ರ ಕುಮಾರ್ ಅವ್ರನ್ನ ತೆಗೆ ಫೋನ್ ತೆಗೆದಾಗ, ಅಂದರೆ ಬೇರೆ ನಂಬರಿಂದ ಮಾಡಿ ನಾನು ಕೇಳಿದಾಗ ಫೋನ್ ತೆಗೆದ್ರಲ್ಲ, ಅವಾಗ ಹೇಳಿದ್ದೇನು ಮಹೇಂದ್ರ ಕುಮಾರ್ ಅವರು ಅಂದ್ರೆ, ಏನು ಸರ್ ಒಂದು ಎರಡು ಎಕರೆ ಜಾಗ ಸಿಗ್ತಾ ಇತ್ತು, ಎಲ್ಲೋ ಯಾವುದೋ ಒಂದರಲ್ಲಿ ಹುಡುಕಿದ್ವಿ ನಾವು, ಅದಕ್ಕೆ ನೀವು ಸಂಘಕ್ಕೆ ಮಾಡಿ ಅಂತ ಹೇಳ್ಬಿಟ್ಟು ಕಲ್ಲಾಕ್ಬಿಟ್ರಲ್ಲ ಸರ್ ಅಂತ ಹೇಳಿದರು. ಕಲ್ಲಾಕೋದಕ್ಕೆ ಏನಿದೆ ಅಪ್ಪ, ಒಳ್ಳೆ ಕೆಲಸ, ಅಥವಾ ನಿಮ್ಮದೇ ಜಾಗ ಆದರೂ ಕೂಡ ಕೊಡಬೇಕನ್ನೋ ಮನಸ್ಸಿದ್ರೆ ಅದನ್ನು ಒಂದೆರಡು ಗುಂಟೆ ಕೊಡಿ, ಸಂಘಕ್ಕೆ ಉಪಯೋಗ ಆಗಲಿ ಅಂತ ಹೇಳಿದೆ. ಅವರು ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಅಧ್ಯಕ್ಷರು ಹೇಳ್ತಾರೆ, ಇಲ್ಲ ನನ್ನ ಮಗನು ಕಷ್ಟ ಬಿದ್ದಿದ್ದನ್ನು ಹುಡುಕಿ ಈ ಜಾಗನ ಫೈಂಡ್ ಔಟ್ ಮಾಡಿ ಅದನ್ನು ಇದು ಮಾಡಿದ್ದಾರೆ ಸರ್, ಅದನ್ನು ನಮ್ಮ ಮಾನ್ಯ ಇದರಲ್ಲಿ ರಿಜಿಸ್ಟರ್ ಮಾಡಿ ನಾವು ಅದನ್ನು ಹ್ಯಾಂಡ್ ಓವರ್ ತಗೊಂಡು ಕೆಲವ್ರಿಗೆ ಹಂಚ್ಬೇಕಂತ ಮಾಡಿದ್ದೀವಿ ಅಂತ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯವರು ಅಂದರು. ಮಹೇಂದ್ರ ಕುಮಾರ್ ಅವರು ಹೇಳ್ತಾರೆ, ನೀವು ಕಲ್ಲಾಕ್ಬಿಟ್ರಿ ಅಂತ ಹೇಳ್ತಾರೆ. ಏನೋ ಒಟ್ಟಿನಲ್ಲಿ ಹೀಗೆ ನಡೆದಂಥ ವಿಷಯ ಎಲ್ಲಿವರೆಗೆ ಬಂತು ಅಂದರೆ, ಅವರವರೇ ಮಾತಾಡಿಕೊಂಡು ಅವರವರೇ ಸಭೆ ಸೇರಿಕೊಂಡು ಯಾರು ನಮ್ಮ ಜೊತೆಲಿ ನಿಜವಾಗ್ಲಿದ್ದಾರೋ ಅವ್ರನ್ನೆಲ್ಲ ಬಿಟ್ಟು ತಾವು ತಾವೇ ಒಂದಿಷ್ಟು ಜನ ಯಾರ್ಯಾರನ್ನ ಸದಸ್ಯತ್ವ ಮಾಡಿಸಿದ್ರಲ್ಲ ಅವ್ರನ್ನ ಕೇಳಿಕೊಂಡು ಅವ್ರ ಸೈನ್ಗಳನ್ನು ಹಾಕಿಸ್ಕೊಂಡು ರಾಜೀನಾಮೆ ಸಂಘಕ್ಕೆ ಒಂದು ಪತ್ರ ಬರೆದು ಪೋಸ್ಟ್ ಮಾಡಿಬಿಟ್ರು. ಆ ಪೋಸ್ಟನ್ನು ತೆಗೆದು ನೋಡಿದೆ ನಾನು. ನಮ್ಮ ಸಣ್ಣಕ್ಕಿ ಅಂತೇಳಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೊಡ್ಡಬಳ್ಳಾಪುರ ತಾಲೂಕಿನ ಅಧ್ಯಕ್ಷ ಪೋಸ್ಟ್ ಮಾಡಿದ್ರು ಅದನ್ನು, ಅಂದರೆ ಕೊರಿಯರ್ ಕಳಿಸಿದ್ರು. ಆಯಿತು, ನಾನು ಆತನಿಗೆ ಫೋನ್ ಮಾಡಿದೆ, ಯಾಕಂದರೆ ಏನೇ ಆಗಿದ್ರೂ ಕೂಡ ಮಿಸ್ಗೈಡ್ ಆದಾಗ ಇದು ಮಿಸ್ಗೈಡ್ ಆಗಿದೆ ಅಂತ ಹೇಳಬೇಕಾದದ್ದು ರಾಜ್ಯಾಧ್ಯಕ್ಷನ ಕೆಲಸ.
ಹಾಗಾಗಿ ನಾನು ಆ ತಾಲೂಕು ಅಧ್ಯಕ್ಷನಿಗೆ ಫೋನ್ ಮಾಡಿದೆ. ಫೋನ್ ಮಾಡಿದ್ರೆ, ಸರ್ ಸ್ವಲ್ಪ ಬ್ಯುಸಿ ಇದ್ದೀನಿ, ನಾನೊಂದು ಹನ್ನೆರಡು ಗಂಟೆ ಮೇಲೆ ಫೋನ್ ಮಾಡ್ತೀನಿ ಅಂದರು. ಆಯ್ತಪ್ಪ, ಹನ್ನೆರಡು ಗಂಟೆ ಮೇಲೆ ಮಾಡು, ನಿಮ್ಮ ಲೆಟ್ರ್ ತಲುಪಿದೆ ನನಗೆ, ನೀವು ಕಳಿಸಿರೋದು ಅಂತೇಳಿ ಇಟ್ಬಿಟ್ಟೆ. ಮತ್ತೆ ಚರ್ಚೆ ಮಾಡೋಕ್ಕೆ ಹೋಗಲಿಲ್ಲ. ಅದಾದ ನಂತರ ಅದೇ ಫೋನ್ ಇಟ್ಟ ಮೇಲೆ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಅಧ್ಯಕ್ಷನಿಗೆ ನಾನು ಫೋನ್ ಮಾಡಿದೆ. ಸರ್ ವೆಂಕಟೇಶ್ ಅವರೇ, ನಿಮಗೇನೋ ಮಿಸ್ಗೈಡ್ ಆಗ್ತಿದೆ ಅನಿಸುತ್ತೆ, ಹಾಗೇನಿಲ್ಲ, ನೀವು ಮುಕ್ತವಾಗಿ ಯಾವಾಗಲಾದ್ರೂ ಚರ್ಚೆ ಮಾಡಿ. ನಾನು ಎಷ್ಟೋ ಸಾರಿ ಗ್ರೂಪ್ಗಳಲ್ಲಿ ಸ್ವತಃ ನಾನೇ ಬಂದು ಮುಕ್ತವಾಗಿ ಚರ್ಚೆ ಮಾಡಿ, ಯಾರು ವೈಮನಸ್ಸು ಮಾಡ್ಕೋಬೇಡಿ, ಇಲ್ಲಿ ಯಾರು ಕದಿಯುವಂಥದ್ದೇನಿಲ್ಲ, ಅಥವಾ ಇಲ್ಲಿಂದ ಸಾಕಷ್ಟು ಹಣ ಇದೆ ಅಂತ ಹೇಳ್ಬಿಟ್ಟು ಇಲ್ಲಿ ತಗೊಂಡೋಗೋಂಥದ್ದು ಏನಿಲ್ಲ, ಇದೊಂದು ವಿಶ್ವಾಸದ ಕೆಲಸ, ಸರ್ಕಾರ ನಮ್ಗಿನ್ನೂ ಅನುದಾನ ಕೊಡ್ತಾ ಇಲ್ಲ, ನಾವು ನಾವೇ ಗುಂಪಾಗೋಣ, ನಾವು ನಾವೇ ಒಗ್ಗಟ್ಟಾಗೋಣ ಅಂತ ಎಷ್ಟೋ ಸಾರಿ ನಾನು ವಿಷಯನ ಹೇಳ್ಕೊಂಡೇ ಬರ್ತಿದ್ದೇನೆ. ಸೊ ಅವ್ರಿಗೆ ಮಿಸ್ಗೈಡ್ ಆಗಿದೆ ನೋಡಿ ಸರ್, ನೀವು ಸಾಮೂಹಿಕ ರಾಜೀನಾಮೆ ಕೊಟ್ಟಿರುವಂಥದ್ದು ಒಂದು ಪತ್ರ ಬಂದಿದೆ ನಮಗೆ ಅಂತ ವೆಂಕಟೇಶ್ ಅವ್ರ ಹತ್ರ ಚರ್ಚೆ ಮಾಡಿದೆ. ಇಲ್ಲ ಸರ್, ಹೀಗಾಗಿದೆ ಹಾಗಾಗಿದೆ, ನಮ್ಮ ಮಗನು ಕಷ್ಟ ಬಿದ್ದು ಒಂದೆರಡು ಎಕರೆ ಜಾಗದ ವಿಷಯನ ಹುಡ್ಕೊಂಡಿದ್ದು, ಅದರಲ್ಲಿ ಪತ್ರಕರ್ತರ ಕ್ಷೇಮ ಸಂಘಕ್ಕೆ ಒಂದು ಎರಡು ಗುಂಟೆನೋ ನಾಲ್ಕು ಗುಂಟೆನೋ ಕೊಡಬೇಕನ್ನೋ ಮನಸ್ಸಿದೆ ನಮಗೆ, ಹಾಗೆ ಹೀಗೆ ಅಂತ ಅವ್ರು ಹೇಳಿದ್ರು. ಒಳ್ಳೇದಪ್ಪ, ಒಳ್ಳೆ ಕೆಲಸ, ತಲತಲಾಂತರ ನಿಮ್ಮ ಮಗನ ಹೆಸರು, ನಿಮ್ಮ ದೊಡ್ಡಬಳ್ಳಾಪುರ ಜನಗಳ ಹೆಸರು ಉಳಿದು ಬಿಡ್ತದೆ, ಸಂಘಕ್ಕೆ ಹಂಗೆ ಮಾಡಿ ಅಂತ ಹೇಳಿದೆ. ಇಷ್ಟಾದ ಮೇಲೂ ಕೂಡ ನನಗೇನು ಈ ಕರಪತ್ರ ಸಿಕ್ತಲ್ಲ, ಅದರಲ್ಲಿನೇ ನಮ್ಮ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಅಧ್ಯಕ್ಷರದು ರಾಜ್ಯ ಖಜಾಂಚಿ ಅಂತ ಅದರಲ್ಲಿ ಫೋಟೋ ಸಹಿತ ಹಾಕಿದ್ರು. ಸೊ ಇದನ್ನೆಲ್ಲ ನೋಡಿ ಒಟ್ಟಾರೆಯಾಗಿ ಎಲ್ಲೋ ಒಂದು ಕಡೆ ಆಸೆ ಉಟ್ಕೊಂಡಿರ್ಬೋದು, ಜಮೀನಂತ ಹೆಣ್ಣು ಹೊಣ್ಣು ಮಣ್ಣು ಅಂದ ತಕ್ಷಣ ಎಲ್ಲರಿಗೂ ಆಸೆ ಆಗ್ತದೆ, ಅಥವಾ ಮಿಸ್ಗೈಡ್ ಆಗಿರ್ಬೋದು, ಏನೋ ಅಚಾತುರ್ಯ ನಡೆದೋಗಿದೆ ಅಂತೇಳಿ. ಆಯ್ತಪ್ಪ, ನೀವು ಕಳಿಸಿರೋದಕ್ಕೆ ನಮಗೇನು ಬೇಸರ ಇಲ್ಲ, ನಾನು ಎಲ್ಲ ಸದಸ್ಯರನ್ನ ನೇರ ಸಂಪರ್ಕ ಮಾಡಿ ಫೋನ್ ಮಾಡಿ ಫೋನ್ ಮಾಡಿ ಕೇಳೋದಕ್ಕೆ ಸಮಯನೂ ಇಲ್ಲ, ಗ್ರೂಪಿಗೆ ಹಾಕ್ತೀನಿ, ಎಲ್ಲರೂ ಏನೇನು ಅಭಿಪ್ರಾಯ ಕೊಡ್ತಾರೋ ಅವರೆಲ್ಲರೂ ನಿಮ್ಮ ರಾಜೀನಾಮೆಯನ್ನು ಅಕ್ಸೆಪ್ಟ್ ಮಾಡಿ ಅಂದರೆ ಅಕ್ಸೆಪ್ಟ್ ಮಾಡ್ತೀನಿ, ಬೇಡ ಸರ್ ಒಂದು ಸಾರಿ ಅವರಿಗೆ ಕರೆದು ಮಾತಾಡಿ ಅಂದರೆ ಮಾತಾಡ್ತೀನಿ ಅಂತ ಹೇಳಿ ಫೋನ್ ಇಟ್ಟೆ. ಇಷ್ಟು ನಡೆದಂಥ ಬೆಳವಣಿಗೆ ನಿಮ್ಮ ಮುಂದೆ ಇಟ್ಟಿದ್ದೀನಿ ಸದಸ್ಯರೇ. ಇಲ್ಲಿ ಸೇವೆ ಮಾಡೋಣ ನಾವು ಅನೇಕ, ನಾನು ಹೆಮ್ಮೆಯಿಂದ ಇವತ್ತು ಹೇಳ್ಕೊಳ್ತೀನಿ, ಕರ್ನಾಟಕ ಪತ್ರಕರ್ತರ ಕ್ಷೇಮಾಭಿವೃದ್ಧಿ ಸಂಘ, ಅದರಲ್ಲೂ doctor D K Mahendra Kumar ಅವರಿದ್ದಂಥ ಸ್ಥಾನದಲ್ಲಿ ರಾಜ್ಯ ಗೌರವ ಅಧ್ಯಕ್ಷರಾಗಿ ಬಹಳ ದೊಡ್ಡ ದೊಡ್ಡ ವ್ಯಕ್ತಿಗಳು ಆ ಸ್ಥಾನದಲ್ಲಿ ಇದ್ದು ಹೋಗಿದ್ದಾರೆ. ಅವ್ರಿಗೆ ಎಷ್ಟು ಸಾಧ್ಯವೋ ಅಷ್ಟು ಸಹಾಯ ಮಾಡ್ಕೊಂಡು ಹೋಗಿದ್ದಾರೆ. ನಮ್ಮ ಅತಿ ರಂಗನಾಥ್ ಅವರಾಗಿರ್ಬೋದು, ಹೋರಾಟಗಾರ ಆಗಿರ್ತಕ್ಕಂಥ ಜಾಣಗೆರೆ ಸರ್ ನಮಗೆ ಸಲಹೆ ನೀಡ್ಕೊಂಡು, ಅವರು ಅಧ್ಯಕ್ಷ ಆಗದಿದ್ರು ಸಲಹೆ ನೀಡ್ಕೊಂಡೇ ಬಂದರು ನಮಗೆ ಆ ಕಾಲದಲ್ಲಿ. ಆಮೇಲೆ ಕಾರ್ಯನಿರತ ಸಂಘದ ಎಚ್ ಎನ್ ಸುಧೀಂದ್ರ ಕುಮಾರ್ ಅವರು ನೋಡಿ, ಆ ಸಂಘದಲ್ಲಿ ಅವರು ರಾಜ್ಯಾಧ್ಯಕ್ಷರು H S H S Sudhindra Kumar ಅವರು, ಅವರು ನಮ್ಮ ಜೊತೆಲಿ ಇದ್ಕೊಂಡು ಸಾಕಷ್ಟು ಸಲಹೆಗಳನ್ನು ಕೊಟ್ಕೊಂಡು ಬಂದರು. ಅದಾದಮೇಲೆ ಗೋವಿಂದಳ್ಳಿ ದೇವೇಗೌಡರು ಅವರು ಕನ್ನಡ ಕಣ್ಮಣಿ ಪತ್ರಿಕೆ ಸಂಪಾದಕರು, ಅವರು ರಾಜ್ಯ ಗೌರವಾಧ್ಯಕ್ಷರಾಗಿ ಮುಂದುವರೆದರು. ಅದಾದ ಮೇಲೆ ಡಾಕ್ಟರ್ ದೊಡ್ಡರಂಗೇಗೌಡರು, ಪದ್ಮಶ್ರೀ ಪ್ರಶಸ್ತಿ ಪಡೆದುಕೊಂಡಿರ್ತಕ್ಕಂಥ ಡಾಕ್ಟರ್ ದೊಡ್ಡರಂಗೇಗೌಡರು ಹಲವಾರು ಬಾರಿ ಟಿಪ್ಪು ವರ್ಧನ್ ಹೀಗೆ ಮಾಡಿ ಹೀಗೆ ಮಾಡಿ ಹೀಗೆ ಮಾಡಿ ಅಂತ ಎಷ್ಟೊಂದು ಒಳ್ಳೆ ಸಲಹೆಗಳನ್ನು ಆ ಸ್ಥಾನದಲ್ಲಿ ಇದ್ಕೊಂಡು, ಅವರು ಎಮ್ ಎಲ್ ಸಿ ಬೇರೆ ಆವಾಗ ಅವರು ಅವರ ಹೆಸರು ನಮಗೆ ಹೇಳೋದಕ್ಕೆ ಎಷ್ಟು ಖುಷಿ ಆಗ್ತದೆ ಅಂತ ಒಬ್ಬ ಮಹನೀಯರು ಇದ್ದಂಥ ಒಡನಾಟಿಗಳು ನಾವೆಲ್ಲ. ಸೊ ಇಂಥ ಒಂದು ಸ್ಥಾನವನ್ನು ನಾನು ಡಿ ಕೆ ಮಹೇಂದ್ರ ಕುಮಾರ್ ಅವರು ಇತ್ತೀಚಿನ ದಿನಗಳಲ್ಲಿ ನೀವು ಇರಿ ಸರ್, ನೀವು ಇರಿರು ಅಂತೇಳಿ ಇಟ್ಕೊಂಡಿದ್ವಿ. ಸೊ ಹೀಗಿದ್ದಂಥ ಸಂದರ್ಭದಲ್ಲಿ ಎಷ್ಟೆಷ್ಟು ಒಳ್ಳೆ ಮಹನೀಯರು ತಮ್ಮ ಕೈಯಿಂದ ಆದಂಥ ಸೇವೆ ಮತ್ತು ಸಲಹೆ ಕೊಟ್ಕೊಂಡು ಬಂದಿರೋದ್ರಿಂದ ಸುಮಾರು ಇವತ್ತಿಗೆ ಸಂಘ ನೋಂದಣಿಯಾಗಿ ಇಪ್ಪತ್ತಾರು ವರ್ಷಗಳನ್ನು ಗತಿಸ್ತಿದ್ರು ಕೂಡ ಸುಮಾರು ನೋಂದಣಿ ಹಾಕಿಂತ ಮುಂಚೆನೇ ನಾವು ಅಲ್ಲಲ್ಲಲ್ಲಿ ಸೇರಿಕೊಂಡು ಈ ಕ್ಷೇಮಾಭಿವೃದ್ಧಿ ಸಂಘನ ತರಬೇಕು ಮಾಡಬೇಕು ಅಂತ ಮಾತಾಡಿರುವಂಥದ್ದು ಒಂದು ನಾಲ್ಕೈದು ವರ್ಷಗಳು. ಸೊ ಅಲ್ಲಿ ಲೆಕ್ಕ ಹಾಕ್ಕೊಳ್ಳಿ, ಮೂವತ್ತು ಮೂವತ್ತೆರಡು ವರ್ಷಗಳ ಕಾಲ ನಿರಂತರವಾಗಿ ಬರೀ ಒಗ್ಗಟ್ಟು ಮಾಡೋದು, ಪತ್ರಕರ್ತನ ಒಗ್ಗಟ್ಟು ಮಾಡೋದು, ಅವ್ರಿಗೆ ತಿಳಿಸಿ ಹೇಳೋದು, ಬುದ್ಧಿ ಹೇಳೋದು, ಕಾರ್ಯಾಗಾರ ಹಾಕೋದು, ಅವ್ರಿಗೆ ಸನ್ಮಾನ ಮಾಡೋದು, ಹೀಗೆ ಮಾಡ್ಕೊಂಡು ಹೋಗಿ ಅಂತ ಹೇಳೋದು, ಬರೀ ಒಳ್ಳೊಳ್ಳೆ ಕೆಲಸಗಳನ್ನೇ ನಾವು ಮಾಡ್ಕೊಂಡು ಬಂದ್ಬಿಟ್ವಿ. ಹಾಗಾಗಿ ಎಲ್ಲೂ ಯಾರಲ್ಲೂ ಭಿನ್ನಾಭಿಪ್ರಾಯ ಬರಲಿಲ್ಲ. ಹಾಗೊಂದು ವೇಳೆ ಸ್ಥಾನ ತಗೊಂಡು ಕೆಲಸ ಮಾಡೋಕ್ಕಾಗದೇ ಇರೋರು ನೇರವಾಗಿ ಹೇಳಿದ್ರು, ಇಲ್ಲ ಸರ್ ನನಗೆ ಸ್ವಲ್ಪ ಕಷ್ಟ ಇದೆ, ಹಾಗಾಗಿ ಇದರ ಕಡೆ ಗಮನ ಕೊಡೋಕ್ಕಾಗಲ್ಲ ಅಂತ ನೇರವಾಗಿ ಹೇಳ್ಕೊಂಡು ಬಂದಿದ್ದಾರೆ. ಬಟ್ ನೇರವಾಗಿ ಹೇಳ್ಕೊಂಡು ಬರದೇ ಇರುವಂಥ ಘಟನೆ ನಡೆದದ್ದಂದ್ರೆ ಇದೇ ಪ್ರಥಮ. ಹಾಗಂತೇಳಿ ನಮಗೆ ಅವ್ರ ಮೇಲೆ <laughs> ವೈಮನಸ್ಸಿಲ್ಲ. ಯಾವತ್ತಿದ್ರೂ ಅವರು ಬೇರೆ ಸಂಘದಲ್ಲಾದರೂ ಮುಂದುವರಿಲಿ, ವೈಯಕ್ತಿಕವಾಗಿ ಆದರೂ ಮುಂದುವರಿಲಿ, ನಮ್ಮ ಸಂಘದಲ್ಲಿ ಇಲ್ಲದೇ ಇದ್ರೂ ಪರವಾಗಿಲ್ಲ, ಅವರ ಹಿತ ಕಾಪಾಡೋದು ನಮ್ಮ ಕೆಲಸ. ಅವ್ರ ಹಿತ, ಯಾಕಂದ್ರೆ ಅವ್ರ ಪತ್ರಕರ್ತರಾಗಿ ಸಮಾಜದಲ್ಲಿ ಸೇವೆ ಮಾಡ್ತಾ ಇದ್ದಾರೆ. ಎಚ್ ಎಸ್ ವೆಂಕಟೇಶ್ ಆಗಿರ್ಬೋದು, ಮಹೇಂದ್ರ ಕುಮಾರ್ ಸರ್ ಆಗಿರ್ಬೋದು, ಅಥವಾ ನಮ್ಮ ಸಣ್ಣಕ್ಕಿಯವರಾಗಿರ್ಬೋದು, ಅಥವಾ ಅವರ ಹಿಂಬಾಲಕರಾಗಿರ್ಬೋದು, ಅಥವಾ ಅವ್ರ ಪತ್ರಿಕೆಗಳಲ್ಲಿ ಚಾನೆಲ್ಗಳಲ್ಲಿ ದುಡಿತಕ್ಕಂಥ ವರದಿಗಾರರಾಗಿರ್ಬೋದು, ನಮ್ಮಲ್ಲಿ ಸದಸ್ಯತ್ವ ಇಲ್ಲದೇ ಇದ್ರೂ ಕೂಡ ಅವರ ಹಿತನ ಕಾಪಾಡಬೇಕಾಗಿರೋದು ಕರ್ನಾಟಕ ಪತ್ರಕರ್ತರ ಕ್ಷೇಮಾಭಿವೃದ್ಧಿ ಸಂಘದ ಮೊದಲನೇ ಕೆಲಸ. ಅವ್ರು ನಮ್ಮಲ್ಲಿ ನೋಂದಣಿ ಆಗಿಲ್ಲ ಅಥವಾ ಇದ್ರು ಬಿಟ್ಟು ಹೋದ್ರು ಅಂತೇಳಿ ನಾವು ಯಾವತ್ತೂ ಅವ್ರನ್ನ ಅವ್ರಿಗೆ ಆಗಂಥ ಅನ್ಯಾಯಗಳನ್ನು ನಾವು ನೋಡ್ಕೊಂಡು ಸುಮ್ಮನೆ ಇರಲ್ಲ. ಅವರು ಸದಸ್ಯತ್ವವನ್ನು ತಗೊಳ್ಳದೇ ಇದ್ರೂ ಅಥವಾ ರಿನ್ಯೂವಲ್ಲು ಅಥವಾ ಮರು ನೋಂದಣಿ ಆಗದೇ ಇದ್ರೂ ಅವರ ಹಿತವನ್ನು ಕಾಪಾಡುವಲ್ಲಿ ನಾವು ಮುಂಚೂಣಿಯಲ್ಲಿ ಇರ್ತೀವಿ ಅನ್ನೋಂಥ ಭರವಸೆಯನ್ನು ಕೂಡ ಕೊಡ್ತಿದ್ದೀವಿ. ಕರ್ನಾಟಕ ರಾಜ್ಯದಲ್ಲಿ ಅನೇಕ ಜನ, ಅನೇಕ ಮಹನೀಯರುಗಳು ಕರ್ನಾಟಕ ಪತ್ರಕರ್ತರ ಕ್ಷೇಮಾಭಿವೃದ್ಧಿ ಸಂಘದಲ್ಲಿ ಹುಬ್ಬಳ್ಳಿಯಲ್ಲಾಗಿರ್ಬೋದು, ಧಾರವಾಡದಲ್ಲಾಗಿರ್ಬೋದು, ಉಡುಪಿಯಲ್ಲಾಗಿರ್ಬೋದು, ಮಂಗಳೂರಲ್ಲಾಗಿರ್ಬೋದು, ಸಿಗ್ಗಾಂವಲ್ಲಾಗಿರ್ಬೋದು, ಧಾ ಇದು ನಮ್ಮ ಹಾವೇರಿಯಲ್ಲಾಗಿರ್ಬೋದು, ಮತ್ತು ಈ ಕಡೆ ದಕ್ಷಿಣಕ್ಕೆ ಬಂದರೆ ನಮ್ಮ ಚಿತ್ರದುರ್ಗ ದಾದಾಪೀರವರು ಬಹಳ ಸಾಕಷ್ಟು ಕೆಲಸ ಮಾಡಿದ್ದಾರೆ.
ಚಿತ್ರದುರ್ಗ ಆಗಿರ್ಬೋದು, ಬಳ್ಳಾರಿ, ರಾಯಚೂರು, ಬೀದರು, ಗುಲ್ಬರ್ಗ, ದಾವಣಗೆರೆ ಎಲ್ಲ ಕಡೆ ನಮ್ಮ ಸಂಘದ ಸದಸ್ಯರಿದ್ದಾರೆ. ಅದರಲ್ಲೂ ಸಿರುಗುಪ್ಪದಲ್ಲಿ ಜಾಸ್ತಿ ಜನ ಇದ್ದರು. ಇದೇ ಥರ ಯಾರೋ ಅಲ್ಲೂ ಕೂಡ ಮಿಸ್ಗೈಡ್ ಮಾಡಿ ಸ್ವಲ್ಪ ವ್ಯತ್ಯಾಸ ಆಗಿ ಅವರು ಕೆಲವು ಕೆಲಸಗಳು ಮಾಡೋದ್ರಲ್ಲಿ ಹಿಂದೇಟಾಗಿದ್ದಾರೆ. ಅಥವಾ ಬೇರೆ ಸಂಘದಲ್ಲಿ ತೊಡಗಿಸಿಕೊಂಡಿದ್ರು ಕೂಡ ಅವರ ಕ್ಷೇಮವನ್ನು ಬಯಸ್ತದೆ ನಮ್ಮ ಕರ್ನಾಟಕ ಪತ್ರಕರ್ತರ ಕ್ಷೇಮಾಭಿವೃದ್ಧಿ ಸಂಘ. ನಾವಿರೋದೇ ಪತ್ರಕರ್ತರ ಕ್ಷೇಮವನ್ನು ಬಯಸೋದಕ್ಕೆ. ಇನ್ನು ಇದರಲ್ಲಿ ಎರಡು ಮಾತಿಲ್ಲ. ನಮ್ಮ ಹಿರಿಯರು, ಇಷ್ಟು ಜನ ಹಿರಿಯರು ಏನು ಆಗೋಗಿದ್ದಾರೆ, ಇವರೆಲ್ಲರೂ ನಮ್ಗೆ ಹೇಳ್ಕೊಟ್ಟ ಪಾಠನೂ ಇದೇನೆ. ಯಾರು ಇರಲಿ ಬಿಡಲಿ, ಅವ್ರ ಪತ್ರಕರ್ತರಂತಾಗಿ ಮುಂದುವರೆದಿದ್ದಾರೆ ಅಂದರೆ ದಯವಿಟ್ಟು ಅವರಿಗೆ ನೀವು ನಿಮ್ಮ ಸಹಕಾರ ಕೊಡಿ, ಅವರಿಗೆ ಬೆನ್ನೆಲುಬಾಗಿ ನಿಂತ್ಕೊಳ್ಳಿ, ಅವರ ಹಿತನ ಕಾಪಾಡೋದಕ್ಕೆ ಪ್ರಯತ್ನ ಮಾಡಿ, ಆಗದೆ ಇದ್ದಾಗ ಸುಮ್ಮನಿದ್ಬಿಡಿ ಅಂತಲೇ ಹೇಳಿದ್ದಾರೆ ನಮಗೆ. ಹಾಗಾಗಿ ಆ ನಿಟ್ಟಿನಲ್ಲಿ ನಾನು ಸಾಗ್ತಾ ಇದ್ದೀನಿ. ಇಲ್ಲೇನು ಐಶ್ವರ್ಯ ಉಕ್ಕಿ ಹರಿತಾ ಇಲ್ಲ, ಅಥವಾ ಇಲ್ಲಿ ಇನ್ಯಾವುದೋ ಆಸ್ತಿ ಅಂತಸ್ತುಗಳನ್ನು ನಾವು ಮಾಡೂ ಇಲ್ಲ. ನನಗೆ ಬೇಸಿಕಲಿ ನಾನು ಚಲನಚಿತ್ರ ನಿರ್ಮಾಪಕನಾಗಿ, ನಿರ್ದೇಶಕನಾಗಿ ಈ ರಾಜ್ಯದಲ್ಲಿ ಐದಾರು ಚಿತ್ರಗಳನ್ನು ಮಾಡಿ ಸೋತಿದ್ದೀನಿ, ದುಡ್ಡು ಕಳ್ಕೊಂಡು ಇದ್ದೀನಿ, ದುಡ್ಡು ಸಂಪಾದನೆ ಮಾಡಿಕೊಂಡು ಇದ್ದೀನಿ. ಇದರಲ್ಲಿ ನನಗೆ ಆಸಕ್ತಿ ಇಲ್ಲ. ಆದರೆ ಇದೊಂದು ದೊಡ್ಡ ಜವಾಬ್ದಾರಿ ಸ್ಥಾನ ಅಂತ ಮುಂದುವರೆದಿದ್ದೀನಿ ಅಷ್ಟೇ. ಅದು ನೀವು ಮುಂದುವರಿಸಿದ್ದಕ್ಕೆ. ನಾನು ಮೊನ್ನೆನೇ ಹೇಳಿದೆ, ಯಾಕ್ರಪ್ಪ ನಮ್ಮನ್ನು ಪದೇ ಪದೇ ಮುಂದುವರಿಸ್ತೀರಿ, ಚುನಾವಣೆ ಮಾಡಿ, ಹೊಸಬರು ಬರಲಿ, ರಾಜ್ಯಾಧ್ಯಕ್ಷರಾಗಿ ಹೊಸಬರು ಬಂದು ಅವರು ತಮ್ಮದೇ ಆದಂಥ ಆಡಳಿತನ ಮಾಡಬೇಕು, ಅವಾಗಲೇ ಒಂದಿಷ್ಟು ಬದಲಾವಣೆ ಆಗುತ್ತೆ ಅಂತ ನಾನು ಓಪನ್ ಆಗಿ ಹೇಳಿದ್ದೀನಿ. ಆದರೂ ಕೂಡ ನನ್ನ ಮೇಲೆ ಪ್ರೀತಿಯಿಂದ ವಿಶ್ವಾಸದಿಂದ ತಾವು ಮುಂದುವರಿಸಿದ್ದೀರಿ. ಆಮೇಲೆ ನಿಮ್ಮ ವಿಶ್ವಾಸಕ್ಕೆ ನಾನು ಧಕ್ಕೆ ಅಂತೂ ಖಂಡಿತ ಮಾಡಲ್ಲ. ನನಗೆ ನಿಮ್ಮ ವಿಶ್ವಾಸಕ್ಕೆ ಧಕ್ಕೆ ಮಾಡುವಂಥ ಸಂದರ್ಭ ಬಂದರೆ ನಾನೇ ಸಂಘದಿಂದ ಆಚೆ ಬರ್ತೀನಿ ಹೊರತು ವಿಶ್ವಾಸಕ್ಕೆ ಧಕ್ಕೆ ಮಾಡಲ್ಲ. ಬಟ್ ನಿಮ್ಗೆ ವಿಶ್ವಾಸನ ಇರಿಸಿದ್ದು ಕೂಡ ಇಲ್ಲಿ ವಿಶ್ವಾಸ ಇದೆ, ಇದನ್ನು ಅವಿಶ್ವಾಸ ಮಾಡೋಣ ಅಂತ ಬಂದವರ ಬಗ್ಗೆ ನೀವು ಸ್ವಲ್ಪ ಕಾಳಜಿ ವಹಿಸಿದರೆ ಒಳ್ಳೆಯದು. ನಾನಂತೂ ನಿಮ್ಮ ಸೇವೆಗೆ ಸದಾ ಸಿದ್ಧ ಅಂತ ಹೇಳ್ತಾ, ಇನ್ನು ನಾವು ಮಾನ್ಯ ಮುಖ್ಯಮಂತ್ರಿಗಳವರಿಗೆ ನಮ್ಮ ಅಳಲನ್ನು, ನಮಗಾಗುವಂಥ ಅನೇಕ ತೊಂದರೆಗಳನ್ನು, ಪತ್ರಕರ್ತರಿಗಾಗುವಂಥ ಅನೇಕ ತೊಂದರೆಗಳು, ಅಂದರೆ ಎಲ್ಲ ಪತ್ರಕರ್ತರಿಗೆಲ್ಲ, ಚೆನ್ನಾಗಿರೋ ಪತ್ರಕರ್ತರು ಬೇಕಾದವರು ಚೆನ್ನಾಗಿದ್ದಾರೆ, ದುಡ್ಡು ಮಾಡ್ಕೊಂಡಿರೋ ಪತ್ರಕರ್ತರು ಬೇಕಾದಷ್ಟು.